ಬಿಡಿಸ್ಬಿಟ್ಟು ನೋಡಿ ತಿಂಡಿ ಹಾಡು ಹಾಡಿ.
ಸರ, ಇನ್ನೂ ಈಗ ಸ್ಟಾರ್ಟ್ ಆಗ್ಯದ್ರಿ.
ಹಾ ಹಾ
ಅಂತ್ಯ ಆಗ್ಬೇಕಾದ್ರೆ ಭಾಳ ವಜ್ಜ ಇರುತ್ತೆ.
ನಿಜವಾಗ್ಲು. ಹಾ ಹಾ ನಡು ಊರಾಗ ಕಡ ತೊಗೊಂಬರಾಕತ್ರ ತಡ್ರಿ, ಒಂದ್ ಸ್ವಲ್ಪ ವೇಟ್ ಮಾಡ್ರಿ.
ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ರೀ, ನಾ ಭಾಳ ಜನಕ್ಕೂ ನಡೂರಾಗಲ್ಲ, ಊರ್ ಹೊರಗೆ ಕಡಿದ್ರು ಬಿಡೋ ಮಕ್ಕಳಲ್ಲ.
ವಿಶೇಷವಾಗಿ ನಮ್ಮ ಅಲ್ಫಾನ್ಸ್ ಅವ್ರು.
ಯಾಕಂತ ಕೇಳೋಣ, ದೋಸ್ತಿಕಿನ ದೊಡ್ಡ ಆಸ್ತಿ ಯಾವ್ದಲ್ಲ. ಹಿಂದೆ ದೋಸ್ತರದರ ಅನ್ನೋ ಧೈರ್ಯ ನನಗೂ ಐತಿ, ಹೊಡೆತೀನಿ ಅನ್ನೋ ಧೈರ್ಯ ನನಗೂ ಐತಿ. ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ. ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ. ಕಣ್ಣಿಲೆ ಲುಕ್ಕು ಕೊಟ್ಟು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ. ಮಾತಾಡ ಹೆಣ್ಮಕ್ಳ ತಂದೆ ನೀನ ಇವತ್ತ
ಇಲ್ಲ
ನಿನ್ನ ತೌಡು ತೆಗ್ದಾಕಿನಿ ಇವತ್ತ.
ಇಲ್ಲ, ಸುಮ್ ಕೂತಾರ ಹೆಣ್ಮಕ್ಳು, ಏನು ಮಾತಾಡ್ತಾರೆ ಮಾತಾಡ್ಬಿಡಿಯಪ್ಪ ಅಂತೇಳಿ. ಯಾಕಂದ್ರೆ ನೀವು ರೊಚ್ಚಿಗೆತ್ತೀರಿ, ಏನು ಮಾಡಕ್ ಆಗೋದಿಲ್ಲ.
ಸರ, ಹುಲಿ ಸೈ ಹುಲಿ ಸೈಲೆಂಟ್ ಅದಾವಂತಂದ್ರ ಹೊಟ್ಟೆ ಹಸ್ತಿಲ್ಲ ಅಂತ ಅಲ್ಲ, ಭೇಟಿ ಆಡಕ್ ರೆಡಿ ಆಗ್ಯಾವಂತ ಅರ್ಥ ಅದ.
ಏ ಮಸ್ತ್ ಅದಾನ, ಬೇಸಿ ಹೈಟ್ ಅದಾನ.
ಅಲ್ಲೇ ತಿಳ್ಕೊಬೇಕು ನೀವು ಶಾನ್ಯಾರದ್ರ.
ಏನಿದ್ರು ಹೊರಗ ಹುಲಿ ನಾವು ಮನೆಗೆ.
ಭಕ್ತರ ಕೈ ಮುಗಿದ್ರಣ ದೇವ್ರಿಗೆ ಒಂದು ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವ್ರಿಗೆ ಒಂದು ಬೆಲೆ, ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರ ನಾವು ಹುಡುಗ್ಯಾರಿಗೆ ಒಂದು ಬೆಲೆ. ಇನ್ನ ರೊಚ್ಚಿಗೆ ಎಬಸ್ಬಣ್ಣ ಬಾಳ ಕೆಟ್ಟ ಸುಮಾರು ಸೊಳ ಮಗನ.